ಚಿಕ್ಕಬಳ್ಳಾಪುರ ನಗರದಿಂದ ಸುಮಾರು ಒಂದು ಒಂದು ಆರರಿಂದ ಎಂಟು ಕಿಲೋಮೀಟರ್ ಸಾಗಿದರೆ ನಿಮಗೆ ಜಾಲಾರಿ ನರಸಿಂಹಸ್ವಾಮಿ ಅಂತಕ್ಕಂಥ ಒಂದು ಈ ಪವಿತ್ರ ಸ್ಥಳ ಸಿಗುತ್ತೆ.
టిఫిన్ ಹೋಗ್ತಾ ಇದೀವಿ. డౌన్కే ಇನ್ನೆಲ್ಲ ಹೋಗ್ತಾರೆ.
ಆ ಕೆಳಗಡೆ ದೇವಸ್ಥಾನದಿಂದ ಆ ಜಾಲಾರಿ ನರಸಿಂಹಸ್ವಾಮಿಯ ಒಂದು ಬೆಟ್ಟ ತಲುಪಬೇಕು ಅಂತ ಹೇಳಿದ್ರೆ ಸುಮಾರು ಮೂರರಿಂದ ಮೂರುವರೆ ಕಿಲೋಮೀಟರ್ನಷ್ಟು ಒಂದು ಪ್ರಯಾಣ ಸಾಗಿಸಬೇಕಾಗತ್ತೆ. ಆ ಪ್ರಯಾಣದ ಹಾದಿ ಕೂಡ ಅಷ್ಟೇ ಅಷ್ಟೊಂದು ಸುಗಮವಾಗಿರೋದಿಲ್ಲ. ಎಲ್ಲ ಕೂಡ ಅಷ್ಟೇ ಒಂದು ಅರಣ್ಯ ಪ್ರದೇಶದಿಂದ ಕೂಡಿರ್ತಕ್ಕಂಥ ದುರ್ಗಮ ಹಾದಿಯಾಗಿದೆ.
ಅಣ್ಣ ಹೇಳು ಕಣ.
ಬಹುಶಃ ಎಲ್ಲರೂ ಕೂಡ ಅಷ್ಟೇ ಈ ಒಂದು ದುರ್ಗಮ ಹಾದಿಯನ್ನು ವೀಕ್ಷಣೆ ಮಾಡ್ತಾ ಇರ್ಬೋದು.
దాన్నే చెప్తా ఉండేది, టైట్గా పెట్టు, లూజ్గా పెట్టద్దు కాలు, అర్థమైనా?
ಎಲ್ಲ ಕೂಡ ಅಷ್ಟೇ ಕಲ್ಲು ಬಂಡೆಗಳಿಂದ ಕೂಡಿರ್ತಕ್ಕಂಥ ದಾರಿ.
నెక్స్ట్ జంప్ అయితే లూజ్
ಸ್ವಲ್ಪ ಮೆಟ್ಲುಗಳ ವ್ಯವಸ್ಥೆ ಇದೆ. ಆ ಮೆಟ್ಲುಗಳಾಗಿದ ನಂತರ ಸ್ವಲ್ಪ ಕಲ್ಲು ಬಂಡೆಗಳಿಂದ ಕೂಡಿರ್ತಕ್ಕಂಥ ಒಂದು ಹಾದಿ ಇದೆ.
లూజ్గా లూజ్గా పెడితే ట్విస్ట్ ట్విస్ట్ అంటే క్లోజ్ కొడుకు.
ಸ್ವಲ್ಪ ಒಬ್ಬೊಬ್ಬರೇ ಬರ್ತಕ್ಕಂಥದ್ದು ನಿಜವಾಗ್ಲೂ ಈ ಒಂದು ಮಾರ್ಗದಲ್ಲಿ ಅಷ್ಟೊಂದು ಸಮಂಜಸವಲ್ಲ ಅಂತ ಹೇಳ್ಬೋದು.
మళ్ళా
Because ಇಲ್ಲಿ ಕೆಲವೊಂದು ಸಾರ್ವಜನಿಕರು ಹೇಳ್ತಕ್ಕ ಹೇಳ್ತಕ್ಕಂತೆ ಒಂದು ಕಾಡಿನ ಪ್ರಾಣಿಗಳು ಚಿರತೆ ಇರ್ಬೋದು, ಕರಡಿ ಇರ್ಬೋದು, ಎಲ್ಲ ಕೂಡ ಅಷ್ಟೇ ಇರುತ್ತೆ ಅಂತ ಆಗಾಗ ಹೇಳ್ತಾ ಇರ್ತಾರೆ.
ఆడే కాలు పెట్టు, టైట్గా పెట్టు.
బాగా ఆకలి కొంటామా, రెండు రెండు ఇడ్లీలు ఒక తిని ఆకలి భోజనం మన మదర్ ఆకలి కాకున్నాడు.
అలాంటి ఏం అనిపిస్తాను కొండ మనకి
నెక్స్ట్ వీక్ పోదాం కదా, ఏం చేయలేదు.
ಅವರು ಶೋ ಮಾಡು, ಅವರು ಶೋ ಮಾಡು, ನಿಮ್ಮ ಅಪ್ಪನ ಶೋ.
ಅಥವಾ ఇచ్చేస్తాను ఏంటి చెప్ప ఇచ్చేస్తున్నారు.
ఫారెస్ట్
ಇದು ಬರಲಿ,
సరే, రేంజ్ ఆఫీసర్.
ಆಫ್ ಮಾಡಕ್ಕೆ ಮೊದಲು.
రేంజ్ ఆఫీసర్ ఫోన్ ఎత్తే చాలు.
Okay, you come forward. ಇನ್ನು ಸುಮ್ಮನೆ ಇದಷ್ಟು ಮುಂದೆ ಆಫ್ ಮಾಡಿ. ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಅದ್ಭುತವಾಗಿರ್ತಕ್ಕಂಥ ಪ್ರಾಕೃತಿಕ ರಮಣೀಯ ಸೌಂದರ್ಯದ ಒಂದು ಕ್ಷೇತ್ರಕ್ಕೆ ಬಂದಿದ್ದೀವಿ. ಶ್ರೀ ಚಿಕ್ಕಬಳ್ಳಾಪುರದ ಕ್ಷೇತ್ರದಿಂದ ಸುಮಾರು ಒಂದು ಎಂಟು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಶ್ರೀ ಜಾಲಾರಿ ನರಸಿಂಹಸ್ವಾಮಿಯ ಒಂದು ಬೆಟ್ಟಕ್ಕೆ ಬಂದಿದ್ದೀವಿ. ಈ ಜಾಲಾರಿ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಸುಮಾರು ಸಾವಿರಾರು ವರ್ಷಗಳ ಒಂದು ಭವ್ಯ ಇತಿಹಾಸ ಇದೆ. ಇಲ್ಲಿ ನಾವು ಚಿಕ್ಕಬಳ್ಳಾಪುರದ ಡಿಸ್ಟಿಕ್ಕಲ್ಲಿ ಒಂದು ನವನಾರಸಿಂಹ ಕ್ಷೇತ್ರಗಳು ಅಂತ ಕರಿತೀವಿ. ಆ ನವನಾರಸಿಂಹ ಕ್ಷೇತ್ರಗಳಲ್ಲಿ ಈ ಜಾಲಾರಿ ನರಸಿಂಹಸ್ವಾಮಿಯ ಒಂದು ದೇವಾಲಯ ಐತಿಹಾಸಿಕ ಒಂದು ಮನ್ನಣೆಯನ್ನ ಪಡೆದಿದೆ ಅಂತ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಸ್ನೇಹಿತರೆ, ಈ ಜಾಲಾರಿ ನರಸಿಂಹಸ್ವಾಮಿಯ ಒಂದು ಇತಿಹಾಸಕ್ಕೆ ನಾವು ನೋಡುವಂಗಿದ್ರೆ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಹಿರಣ್ಯಕಶಿಪನನ್ನ ಕೊಂದ ನರಸಿಂಹಸ್ವಾಮಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಆ ಒಂದು ಉಗ್ರ ರೂಪಿಯಾಗಿ ಒಂದು ಅರಣ್ಯ ಸಂಚಾರದಿಂದ ಬರ್ತಾ ಇದ್ರಂತೆ. ಈ ಅಹೋಬಿಲಂ ಇವೆಲ್ಲ ಕೂಡ ಅಷ್ಟೇ ಸಂಚಾರ ಮಾಡ್ಕೊಂಡು ಬರ್ತಾ ಇದ್ರಂತೆ. ಆ ಕ್ಷಣದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಈ ಒಂದು ಕ್ಷೇತ್ರ, ಈ ಜಾಲಾರಿ ನೃಸಿಂಹ ಕ್ಷೇತ್ರ ಏನಿದೆ, ಈ ಕ್ಷೇತ್ರದಲ್ಲಿ ಸುಮಾರು ಸಪ್ತ ಋಷಿಗಳು ಕುತ್ಕೊಂಡು ಆ ನಾರಾಯಣನನ್ನ ಮಹಾವಿಷ್ಣುವಿನ ಕುರಿತಾಗಿ ಒಂದು ಭವ್ಯ ತಪಸ್ಸನ್ನ ಆಚರಿಸ್ತಾ ಇದ್ರಂತೆ. ಆಚರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ವಿಷ್ಣುವು ಈ ನರಸಿಂಹನ ರೂಪದಲ್ಲಿ ಆ ಉಗ್ರ ರೂಪಿಯಾಗಿ ಅಲ್ಲೆಲ್ಲ ಸಂಚಾರ ಮಾಡಿಕೊಂಡು ಈ ಒಂದು ಪ್ರದೇಶಕ್ಕೆ ನರಸಿಂಹಸ್ವಾಮಿ ಬರ್ತಾರಂತೆ. ಆ ನರಸಿಂಹಸ್ವಾಮಿ ಬಂದ ಕ್ಷಣದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಸಪ್ತ ಋಷಿಗಳನ್ನ ಕೇಳ್ತಾರಂತೆ, ಏನ್ ವರ ಬೇಕು ನಿಮ್ಗೆ ಅಂತ ಕೇಳ್ತಾರಂತೆ. ಆಗ ಅವ್ರು ಹೇಳ್ತಾರಂತೆ, ನನ್ಗೇನು ಬೇಡ ಮಹಾನ್ ಭಾವ, ನೀನು ಇದೇ ಕ್ಷೇತ್ರದಲ್ಲಿ ಇದೇ ಕ್ಷೇ ಇದೇ ಕ್ಷೇತ್ರದಲ್ಲಿ ನೆಲೆ ನಿಲ್ಲಬೇಕು ಅಂತ ಕೇಳ್ತಾರಂತೆ. ಹೌದು ಅಂತ ಹೇಳ್ಬಿಟ್ಟು ಅವರೆಲ್ಲರಿಗೂ ಕೂಡ ಅಷ್ಟೇ ಆಶೀರ್ವಚನಗಳನ್ನು ನೀಡಿ ನರಸಿಂಹಸ್ವಾಮಿ ಇದೇ ಕ್ಷೇತ್ರದಲ್ಲಿ ನೆಲೆ ನಿಲ್ತಾರಂತೆ. ಇಲ್ಲಿ ಮತ್ತೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಬೆಟ್ಟ ಏನ್ ನೋಡ್ತಾ ಇದ್ದೀರಾ, ಈ ಬೆಟ್ಟದ ಮೇಲೆ ಒಂದು ಭೋಗ ನರಸಿಂಹ ಇದೆ, ಈ ಬೆಟ್ಟದ ಕೆಳಗಡೆ ಯೋಗ ನರಸಿಂಹ ಇದೆ. ಯೋಗ ನರಸಿಂಹ ಕ್ಷೇತ್ರಗಳು ಯಾಕೆ ತುಂಬಾ ಪ್ರಸಿದ್ಧಿಯನ್ನು ಪಡೆದಿದೆ ಅಂತ ಹೇಳಿದ್ರೆ, ಯಾರು ಕೆಲವು ಅಂದ್ರೆ ಕೆಲವು ವಯೋಸಹಜ ಒಂದು ಒಂದು ಕಾಯಿಲೆಗಳಿರ್ಬೋದು ಅಥವಾ ಕೆಲವೊಂದು ದೇಹದ ಕೆಲವೊಂದು ಕಾಯಿಲೆಗಳಿರ್ಬೋದು, ಆ ಕಾಯಿಲೆಗಳಿಂದ ಯಾರು ಹೆಚ್ಚು ಒಂದು ಸಫರ್ ಆಗ್ತಾ ಇರ್ತಾರೋ ಅವರು ಯೋಗ ನರಸಿಂಹವನ್ನ ಯೋಗ ನರಸಿಂಹನನ್ನ ಒಂದು ದರ್ಶನ ಮಾಡಿಕೊಂಡ್ರೆ ಅವರ ಎಲ್ಲ ಕಾಯಿಲೆಗಳು ವಿನಾಶವಾಗಿ ನರಸಿಂಹಸ್ವಾಮಿಯು ಸದ್ಗತಿ ತೋರಿಸ್ತಾನೆ ಅಂತ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ ಸ್ನೇಹಿತರೆ. ಈಗ ಮತ್ತೊಂದು ಹೇಳ್ತೀವಿ, ಈ ಈ ಹತ್ತು ವಿಷ್ಣುವಿನ ಹತ್ತು ದಶಾವತಾರ ಅಂತ ಹೇಳ್ತೀವಿ. ಈ ದಶಾವತಾರಗಳಲ್ಲಿ ಈ ನೃಸಿಂಹಂದು ನಾಲ್ಕನೇ ಅವತಾರ. ಈ ನರಸಿಂಹನ ಅವತಾರಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಒಂದು ಪ್ರಾಮುಖ್ಯತೆ ಇದೆ. ನರಸಿಂಹನನ್ನ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ, ನಾ ಮನುಷ್ಯಂ ನಾ ಮೃಗಂ ಅಂತ ಹೇಳ್ತೀವಿ. ಅಂತ ಹೇಳಿದ್ರೆ ಅರ್ಧ ಮನುಷ್ಯನ ರೂಪಿಯಲ್ಲಿ ಅರ್ಧ ಮೃಗದ ರೂಪಿ ರೂಪದಲ್ಲಿ ಶ್ರೀ ಮಹಾವಿಷ್ಣುವು ಭಕ್ತರಿಗೆ ದರ್ಶನ ಕೊಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ರೂಪ ಈ ನರಸಿಂಹ ರೂಪ. ಈ ನರಸಿಂಹ ರೂಪಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಶ್ಲೋಕ ಇದೆ. ಶ್ರೀಮತ್ ಪ್ರಯೋನಿಧಿ ನಿಕೇತನ ಚಕ್ರಪಾಣಿ ಯೋಗೀಂದ್ರ ವರಭೋಗ ಮಣಿರಂಜಿತ ಪುಣ್ಯಮೂರ್ತಿ ಯೋಗೀಂದ್ರ ಶಾಶ್ವತ ಶರಣ್ಯ ಭವಾಬ್ದಿಪೋತ ಶ್ರೀ ಲಕ್ಷ್ಮೀ ನೃಸಿಂಹ ಮಮದೇಹಿ ಕರಾವಲಂಬಂ ಅಂತ ಹೇಳ್ತೀವಿ. ಏನಪ್ಪಾ ಅಂತ ಹೇಳಿದ್ರೆ, ಇಡೀ ಲೋಕವನ್ನ, ಇಡೀ ಬ್ರಹ್ಮಾಂಡ ಲೋಕವನ್ನ ನಿನ್ನ ಅನುಗ್ರಹದಿಂದ ಕರುಣಿಸುವಂತ ಈ ಒಂದು ಶ್ಲೋಕ ಶ್ರೀ ವೇದವ್ಯಾಸರು ತಮ್ಮ ಕೃತಿಗಳಲ್ಲಿ ನೃಸಿಂಹನ ಕುರಿತು ದಾಖಲಿಸಿದ್ದಾರೆ. If possible ಆದ್ರೆ ತುಂಬಾ ಜನ ಬರ್ತಾ ಇರ್ತಾರೆ. ಇದು ಸುಮಾರು ಇಲ್ಲಿ ಕೆಳಗಡೆಯಿಂದ ಈ ಬೆಟ್ಟದ ಮೇಲೆ ಒಂದು ಎರಡೂವರೆ ಕಿಲೋಮೀಟರ್ ಅಷ್ಟು ಒಂದು ಅಂತರ ಇದೆ. ತುಂಬಾ ಹತ್ರ ಇದೆ, ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಬಹುಶಃ ನೀವೆಲ್ಲ ಕೂಡ ಅಷ್ಟೇ ನೋಡ್ಬೋದು. ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಕೃತಿಯ ಒಂದು ರಮಣೀಯ ಸೌಂದರ್ಯವನ್ನ ಈ ಪ್ರತಿಯೊಬ್ಬರು ಸಹ ಒಂದು ಆಸ್ವಾದಿಸ್ತೀರಾ ಅಂತ ಓಕೆ ಅಷ್ಟು ನಂಬಿಕೆ ಇದೆ. ಇಲ್ಲಿ ನೀವು ನರಸಿಂಹ ಸ್ವಾಮಿಯನ್ನ ನೋಡ್ತಾ ಇದ್ರೆ ತುಂಬಾ ಹಳೆಯದಾಗಿರ್ತಕ್ಕಂಥ ಶತಮಾನಗಳಷ್ಟು ಇತಿಹಾಸ ಇರ್ತಕ್ಕಂಥ ಒಂದು ನರಸಿಂಹ ಕ್ಷೇತ್ರ. ಪ್ಲಸ್ ಇಲ್ಲಿ ಕೆಲವೊಂದು ಅಂದ್ರೆ ಒಂದು ಕೆಲವೊಂದು ಏನು ಮಿರಾಕಲ್ಸ್ ಅಂತ ಏನಂತ ಕರಿತೀವಿ, ಮಿರಾಕಲ್ಸ್ ನಡೀತಂತೆ. ಏನಪ್ಪಾ ಅಂತ ಹೇಳಿದ್ರೆ, ಇದು ನೀವು ಹಿಂದೆ ನೋಡ್ತಾ ಇರ್ಬೋದು ಗರುಡಗಂಬ. ಅದು ಆ ಹಿಂದೆ ನೋಡ್ತಾ ಇರ್ಬೋದು ಗರುಡಗಂಬ. ಹಿಂದೆ ಏನಾಗ್ತಾ ಇತ್ತು ಅಂದ್ರೆ, ಶತಮಾನಗಳ ಹಿಂದೆ ಈ ಗರುಡಗಂಬದ ಇಲ್ಲಿ ನಿಂತ್ಕೊಂಡು ದೀಪ ಹಚ್ಚಿದ್ರೆ ಆ ಹಿಂದೆ ಕದ್ರಿ ನರಸಿಂಹಸ್ವಾಮಿ ಅಂತ ಇದೆ. ಆ ಕದ್ರಿ ನರಸಿಂಹಸ್ವಾಮಿಗೆ ಆ ಆ ಊರಲ್ಲಿ ಈ ದೀಪವನ್ನು ಈ ದೀಪ ಕಾಣಿಸ್ತಾ ಇತ್ತಂತೆ. ಇಂಥ ಅದ್ಭುತವಾಗಿರ್ತಕ್ಕಂಥ ಹಲವಾರು ಮಿರಾಕಲ್ಸ್ನ ಹೊಂದಿರತಕ್ಕಂಥ ಈ ಕ್ಷೇತ್ರ ತುಂಬಾ ಅದ್ಭುತವಾಗಿದೆ. If possible ಆದರೆ ಒಮ್ಮೆ ಭೇಟಿ ಕೊಡಿ ಸ್ನೇಹಿತರೆ.